Praise the Lord. ಕರ್ತನಲ್ಲಿ ಪ್ರಿಯರಾದ ನನ್ನ ಸಹೋದರ ಸಹೋದರಿಯರೇ, ಇಂದಿನ ನಿರೀಕ್ಷೆಯ ವಾಕ್ಯ ಈ ಧ್ಯಾನ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲರನ್ನು ಸಂಧಿಸುವುದರಲ್ಲಿ ನಾನು ಬಹಳ ಸಂತೋಷ ಪಡ್ತೇನೆ. ನೋಡ್ರಿ, ನಾನು ಕರದಲ್ಲಿ ಹೊತ್ತುಕೊಂಡಿರುವಂಥ ಕರ್ತನ ಮಾತುಗಳು, ಕರ್ತನ ನುಡಿಗಳು, ಕರ್ತನ ವಚನಗಳು ಅಥವಾ ವಾಕ್ಯಗಳು, ಇದರಿಂದಲೇ ನಮಗೆ ಹೊಸ ನಿರೀಕ್ಷೆ. ಮನುಷ್ಯನು ಅನೇಕ ಪುಸ್ತಕಗಳನ್ನ ಬರೆದಿದ್ದಾನಲ್ಲ, ಅದನ್ನೆಲ್ಲ ಓದುವಾಗ ನಮಗೆ ತಿಳುವಳಿಕೆ ಬರ್ತದೆ. ಒಂದು ವೇಳೆ ಬುದ್ಧಿಯು ಜ್ಞಾನವನ್ನು ನಾವು ಹೊಂದ್ಕೊಳ್ತೇವೆ. ಅದು ಇದನ್ನು ಓದುವಾಗ ಜೀವ ಇದೆ ರೀ, ಇದನ್ನು ಓದುವಾಗ ಸತ್ಯ. ಇದಕ್ಕೆ ಸತ್ಯವೇದ ಪುಸ್ತಕ ಎಂಬುದಾಗಿ ಹೆಸರು. ಇದು ಸತ್ಯ. ಆಮೇನ್. ಸೊ ಈ ಸತ್ಯವೇದ ಪುಸ್ತಕದಿಂದ ದೇವರು ನಮಗೆ ನಿರೀಕ್ಷೆ ಕೊಡುವಂಥ ಒಂದು ವಾಕ್ಯ ಯೆರೆಮೀಯ ಪ್ರವಾದನೆಯ ಗ್ರಂಥ ಮೂವತ್ತ್ಮೂರನೇ ಅಧ್ಯಾಯ ಅದರ ಮೂರನೇ ವಾಕ್ಯ, the book of Jeremiah chapter thirty three verse three. ನನ್ನನ್ನು ಕೇಳಿಕೋ, ನಾನು ನಿನಗೆ ಸದುತ್ತರವನ್ನು ದಯಪಾಲಿಸಿ ನಿನಗೆ ತಿಳಿಯದ ಮಹತ್ತಾದ ಗೂಢಾರ್ಥಗಳನ್ನು ಗೋಚರಪಡಿಸುವೆನು. ಆಮೇನ್. ಒಂದು ಅದ್ಭುತವಾದಂಥ ನಿರೀಕ್ಷೆ ಕೊಡುವಂಥ ವಾಗ್ದಾನ. ದೇವರು ನಮಗೇನು ತಿಳಿಯಪಡಿಸ್ತಾನಂತೆ? ನಮಗೆ ತಿಳಿಯದ, ನಮಗೆ ಅರ್ಥವಾಗದ, ನಮ್ಮಿಂದ ಅದನ್ನು ಊಹೆ ಮಾಡಿ ನೋಡೋಕ್ಕಾಗದಿರುವಂಥ ಮಹತ್ತಾದ ಗೂಢಾರ್ಥಗಳನ್ನು ದೇವರು ನಮಗೆ ತಿಳಿಯಪಡಿಸ್ತಾನೆ. ಆಮೇನ್. Hallelujah, hallelujah. He will show you great and unsearchable things. ಆಮೇನ್. ದೇವರು ನಮಗೆ ತೋರಿಸುವಂಥ ಕಾರ್ಯ ಏನು? ಅದು ಮಹತ್ತಾದ ಗೂಢಾರ್ಥಗಳು, ಅದು ಮಹತ್ತಾದ, ಅದು ಉನ್ನತವಾದಂಥ ಕಾರ್ಯಗಳು. ಅದು ನಮಗೆ ಅರಿಯದೇ ಇದೆ, ಅದು ನಮಗೆ ತಿಳಿಯದೇ ಇದೆ. ಹಲ್ಲೆಲೂಯಾ. ಸೊ ಈ ಒಂದು ವಾಗ್ದಾನ, ಒಂದು ನಿರೀಕ್ಷೆ ಏನು? ನನ್ನ ದೇವರು ನನಗೆ ಮಹತ್ತಾದ ಕಾರ್ಯಗಳನ್ನು ತೋರಿಸುವನು. ಆಮೇನ್. ನಾನೇನು ಮಾಡಬೇಕು? ದೇವರನ್ನು ನೋಡಿ ಕೇಳಿಕೊಳ್ಳಬೇಕು. Call unto me, then I will answer you. ನನ್ನನ್ನು ಕೇಳಿಕೋ, ಆಗ ನಾನು ನಿನಗೆ ಸದುತ್ತರವನ್ನು ದಯಪಾಲಿಸ್ತೇನೆ. ಆಮೇನ್. ನೋಡ್ರಿ, ದೇವರ ಬಳಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದಾದರೆ ದೇವರು ನಮಗೆ ಪ್ರಾರ್ಥನೆಗೆ ಉತ್ತರ ಕೊಡ್ತಾನೆ ರೀ. ಆ ಪ್ರಾರ್ಥನೆಗೆ ಉತ್ತರ ಹೇಗಿರ್ತದೆ? ಮಹತ್ತಾಗಿರ್ತದೆ, ಅದು ಮೇಲಾಗಿರ್ತದೆ, ಅದು ದೊಡ್ಡದಾಗಿರ್ತದೆ, ಅದು ವಿಶೇಷವಾಗಿರ್ತದೆ, ಅದು ನಮ್ಮಿಂದ ಅರ್ಥ ಮಾಡಿಕೊಳ್ಳಕ್ಕಾಗದೇ ಇರುತ್ತದೆ. ಆಮೇನ್. ಹಲ್ಲೆಲೂಯಾ. ದೇವರನ್ನು ಕೇಳಿಕೊಳ್ಳುವಾಗ ದೇವರು ನಮಗೆ ಉತ್ತರ ಕೊಡ್ತಾನೆ. ಆ ಉತ್ತರವು ಮಹಿಮೆಯಾಗಿ, ವೈಭವವಾಗಿ, ಓ ಅದ್ಧೂರಿಯಾಗಿ, ಅಷ್ಟು ಪ್ರಕಾಶವನ್ನು, ಸಂತೋಷವನ್ನು, ಆನಂದವನ್ನು ಕೊಡುವಂಥ ಕಾರ್ಯವಾಗಿರ್ತದೆ. ಹಲಲ್ಲೂಯ, ಹಲಲ್ಲೂಯ. ಒಂದು ಉದಾಹರಣೆಗೆ, ಒಬ್ಬ ಮನುಷ್ಯನಿಗೆ ಅಪ್ಪ ಅಮ್ಮ ಇಲ್ಲ ಅಂತ ಇಟ್ಕೊಳ್ರಿ. ದಿಢೀರಂತ ಆ ಮನುಷ್ಯನು ನೋಡಬೇಕಾದ್ರೆ ಒಂದು ವ್ಯಾಪಾರವನ್ನು ಶುರು ಮಾಡಿ ದೇವರ ಬಳಿಯಲ್ಲಿ ಪ್ರಾರ್ಥನೆ ಮಾಡಿ ಕೇಳಿ, ದೇವರೇ ನನಗೆ ಯಾರ ಸಹಾಯನೂ ಇಲ್ಲ, ಒಂದು ಚಿಕ್ಕ ವ್ಯಾಪಾರ ಒಂದು ವರ್ಷ, ಎರಡು ವರ್ಷ, ಐದು ವರ್ಷ, ಹತ್ತು ವರ್ಷದಲ್ಲಿ ನೋಡಬೇಕಾದ್ರೆ ಕೋಟ್ಯಾಧೀಶ್ವರ ಆಗ್ತಾನಂತ ಇಟ್ಕೊಳ್ರಿ. ಆ ಥರ ಎಷ್ಟೋ ಜನರು ಆಗಿದ್ದಾರೆ ಯೇಸುವಿನ ಕೃಪೆಯಿಂದ. ಈಗ ಅವನು ಹೇಳ್ತಾನೆ, ನನಗೇನು ಗೊತ್ತಿರಲಿಲ್ಲ, ನಾನು ದೇವರ ಹತ್ರ ಕೇಳಿಕೊಂಡೆ, ಆತ ನನಗೆ ಉತ್ತರ ಕೊಟ್ಟ. ನೋಡ್ರಿ, ನನ್ನ ಊಹಿಸದ, ನಾನು ಕೇಳದ ಮಹತ್ತಾದ ಗೂಢಾರ್ಥಗಳನ್ನು ದೇವರನಿಗೆ ಗೋಚರಪಡಿಸಿದ್ದಾನೆ. ನಾನು ಎಷ್ಟು ಯೋಚನೆ ಮಾಡಿದ್ರೆ ಇದೆಲ್ಲ ಹೇಗೆ ಬಂತು, ಹೇಗೆ ನಡೀತು, ನನ್ನಿಂದ ಅರ್ಥ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ. ಅಷ್ಟು ದೊಡ್ಡ ವಿಶೇಷ ಕಾರ್ಯ, ಅಷ್ಟು ದೊಡ್ಡ ಮಹಿಮೆಯ ಕಾರ್ಯ ದೇವರು ನನ್ನ ಜೀವಿತದಲ್ಲಿ ಮಾಡಿದ್ದಾನೆ. ನಿಮ್ಮ ಜೀವಿತದಲ್ಲಿ ಕೂಡ ದೇವರು ಮಾಡಲು ಶಕ್ತನಾಗಿದ್ದಾನೆ. ಆಮೇನ್. ನಾವು ಮಾಡಬೇಕಾದದ್ದು ಆತನನ್ನು ಕೇಳಿಕೊಳ್ಬೇಕು. ದೇವರು ಮಾಡಬೇಕಾದದ್ದು ಉತ್ತರ ಕೊಡ್ತಾನೆ. ಅದು ನಮಗೆ ತಿಳಿಯದ ಮಹತ್ತಾದ ಗೂಢಾರ್ಥಗಳನ್ನು ಆತನು ಗೋಚರಪಡಿಸುವಂಥ ದೇವರಾಗಿದ್ದಾನೆ. ಇವತ್ತೇ ಕೇಳ್ರಿ, ಉತ್ತರವನ್ನು ಹೊಂದ್ಕೊಳ್ರಿ, ಮಹತ್ತಾದ ಉತ್ತರ. ಪ್ರಿಯರಾದವರೇ, ಸೋತೋಗ್ಬೇಡ್ರಿ, ಬಳಲಿ ಹೋಗಬೇಡ್ರಿ, ನಂಬಿಕೆಯಿಂದಿರಿ, ನಿರೀಕ್ಷೆಯಿಂದಿರಿ, ಧೈರ್ಯವಾಗಿರಿ. ಕಾರಣ ಕರ್ತ ನಿಮ್ಮ ಸಂಗಡ ಇದ್ದಾನೆ. ಕಣ್ಗಳನ್ನು ಮುಚ್ಚಿ ಪ್ರಾರ್ಥಿಸೋಣ. ನಮ್ಮನ್ನು ಪ್ರೀತಿಸುವಂಥ ಪರಲೋಕದ ತಂದೆಯೇ, ಈ ಕಾರ್ಯಕ್ರಮ ನೋಡುವಂಥ ಪ್ರತಿಯೊಬ್ಬರನ್ನ ಕರೆದು ಒಪ್ಪಿಸ್ಕೊಡ್ತೇನೆ ಸ್ವಾಮಿ. ಪ್ರತಿಯೊಬ್ಬರು ನಿನ್ನ ಮುಟ್ಟಿ ಆಶೀರ್ವದಿಸು ಸ್ವಾಮಿ. ದೇವರೇ, ಅವರು ಇದೆಲ್ಲ ಹೇಗಾಗುತ್ತೋ ಎಂಬುದಾಗಿ, ಈ ಅದ್ಭುತ ಹೇಗೆ ನಡೆಯುತ್ತೋ ಎಂಬುದಾಗಿ ಅವರು ನಿನ್ನನ್ನು ಹುಡುಕಿ ಪ್ರಾರ್ಥನೆ ಮಾಡ್ತಿದ್ದಾರಪ್ಪ. ನೀನು ಅವರಿಗೆ ಸದುತ್ತರವನ್ನು ದಯಪಾಲಿಸು. ಅವರಿಗೆ ತಿಳಿಯದ ಮಹತ್ತಾದ ಗೂಢಾರ್ಥಗಳನ್ನು ನೀನು ಗೋಚರಪಡಿಸು ಸ್ವಾಮಿ. ನಿನ್ನ ಅದ್ಭುತವನ್ನು ಕಾಣಲಿ, ನಿನ್ನ ಮಹಿಮೆಯನ್ನು ಹೊಂದಿಕೊಳ್ಳಲಿ. ನಿನ್ನ ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮ ಕರದಲ್ಲಿ ಒಪ್ಪಿಸ್ಕೊಡ್ತೇವೆ. ಈ ದಿನ ನಮ್ಮ ಪ್ರತಿಯೊಬ್ಬರಿಗೂ ಆಶೀರ್ವಾದವಾಗಿರಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್, ಆಮೇನ್. ನಿಶ್ಚಯವಾಗಲೂ ಈ ಧ್ಯಾನ ವಾಕ್ಯ ನಿಮಗೆ ಒಂದು ನಿರೀಕ್ಷೆಯನ್ನು ಕೊಟ್ಟಿದೆ ಎಂಬುದರಲ್ಲಿ ಯಾವ ಸಂಶಯವೂ ಇಲ್ಲ. ಕೇಳ್ಕೊಳ್ರಿ, ಹೊಂದ್ಕೊಳ್ರಿ, ಮಹತ್ತಾದ ಕಾರ್ಯವನ್ನು ನೋಡ್ರಿ. God bless you. Have a blessed day. Amen.